ಆತ್ಮೀಯ ಬಂಧು ಮಿತ್ರರೇ, ನಿಮಗೆಲ್ಲರಿಗೂ ವಿನ್ಟಾಕ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಎಚ್ ಎಂ ಮೋನಿಶಾ. ಇಂದು ನಾನು ನಿಮ್ಮ ಮುಂದೆ ಟೀಂ ವರ್ಕ್ ಎಂದರೆ ತಂಡದ ಕೆಲಸ ಎಂಬ ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಟೀಂ ವರ್ಕ್ ಎಂದರೆ ಒಂದು ಗುರಿಯನ್ನು ಸಾಧಿಸಲು ಹಲವರು ಒಟ್ಟಾಗಿ ಶ್ರಮಿಸುವುದು. ಒಬ್ಬರ ಶಕ್ತಿ ಕಡಿಮೆ, ಎಲ್ಲರ ಶಕ್ತಿ ಭರಪೂರ ಎಂಬ ಮಾತು ಕೇಳಿದ್ದೀರಾ ಅಲ್ಲವೇ? ಒಬ್ಬರ ಶಕ್ತಿ ಎಷ್ಟೇ ಇದ್ದರೂ ತಂಡದಲ್ಲಿ ಕೆಲಸ ಮಾಡಿದರೆ ಹೆಚ್ಚಿನ ಯಶಸ್ಸನ್ನು ಕಾಣಬಹುದು. ಪಾಠಶಾಲೆಯಲ್ಲಿ, ಕಚೇರಿಯಲ್ಲಿ, ಆಟದ ಮೈದಾನದಲ್ಲಿ ಅಥವಾ ಯಾವುದೇ ಯೋಜನೆಗಳಲ್ಲಿಯೂ ತಂಡದ ಸಹಕಾರ ಅತ್ಯಂತ ಅಗತ್ಯವಾಗಿದೆ. ಒಬ್ಬನು ಯೋಚಿಸಿದರೆ ಇನ್ನೊಬ್ಬನು ಕಾರ್ಯರೂಪಕ್ಕೆ ತರುತ್ತಾನೆ. ಹೀಗೆ ಕೆಲಸ ಹಂಚಿಕೊಂಡು ಮಾಡಿದರೆ ಕೆಲಸ ಕೂಡ ವೇಗವಾಗಿ ಮುಗಿಯುತ್ತದೆ ಮತ್ತು ಎಲ್ಲರಿಗೂ ಅವಕಾಶವೂ ಸಿಗುತ್ತದೆ. ಒಳ್ಳೆಯ ತಂಡದಲ್ಲಿ ಇರಬೇಕಾದ ಗುಣಗಳು: ಶ್ರದ್ಧೆ ಮತ್ತು ನಂಬಿಕೆ, ಪರಸ್ಪರ ಗೌರವ, ಸಹಕಾರ ಮತ್ತು ಸಹಾನುಭೂತಿ, ಸ್ಪಷ್ಟ ಸಂವಹನ. ಸ್ಪಷ್ಟ ಸಂವಹನ ಸ್ಪಷ್ಟ ಸಂವಹನವಿದ್ದಾಗ ಮಾತ್ರ ನಾವು ಯಾವುದೇ ಕೆಲಸದಲ್ಲೂ ಹೆಚ್ಚಿನ ಯಶಸ್ಸನ್ನು ಕಾಣಬಹುದು. ಪರಸ್ಪರ ಗೌರವ: ವ್ಯಕ್ತಿಯನ್ನು ಗೌರವಿಸಿದಾಗ ಮಾತ್ರ ಅವರ ಮಾತುಗಳನ್ನು ಗೌರವಿಸಿ ತಂಡದಲ್ಲಿ ಹೆಚ್ಚಿನ ಯಶಸ್ಸನ್ನು ಕಾಣಬಹುದು. ಸಹಕಾರ ಮತ್ತು ಸಹಾನುಭೂತಿ: ಸಹಕಾರ ಮತ್ತು ಸಹಾನುಭೂತಿವಿದ್ದಾಗ ಮಾತ್ರ ನಾವು ಯಾವುದೇ ಕೆಲಸದಲ್ಲೂ ಹೆಚ್ಚಿನ ಯಶಸ್ಸಿನಿಂದ ಪೂರ್ಣಗೊಳಿಸಬಹುದು. ಶ್ರದ್ಧೆ ಮತ್ತು ನಂಬಿಕೆ: ಶ್ರದ್ಧೆ ಮತ್ತು ನಂಬಿಕೆವಿದ್ದಾಗ ಮಾತ್ರ ನಾವು ಯಾವುದೇ ಯೋಜನೆಗಳಲ್ಲಿಯೂ ಹೆಚ್ಚಿನ ಯಶಸ್ಸನ್ನು ಕಾಣಬಹುದು. ತಂಡದ ನಿಜವಾದ ಸೌಂದರ್ಯವೆಂದರೆ ನಾವು ತಂಡದಲ್ಲಿ ಕೆಲಸ ಮಾಡಿದರೆ ಯಾವುದೇ ಕೆಲಸವನ್ನು ಬೇಕಾದರೂ ಪೂರ್ಣಗೊಳಿಸಬಹುದು ಎಂಬುದು. ನಾನು ಅಂತಿಮವಾಗಿ ಹೇಳುವುದೆಂದರೆ, ತಂಡದಲ್ಲಿ ಕೆಲಸ ಮಾಡುವವನು ಮಾತ್ರ ವಿಜಯಶಾಲಿಯಾಗಬಹುದು. ಧನ್ಯವಾದಗಳು.